ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನೋ ಮಾತನ್ನ ಕೇಳಿದಿರಾ? ಭಾರತ ಸ್ವಾತಂತ್ರ್ಯ ಬಂದಾಗಿನಿಂದ ಇದ್ದಿದ್ದು ಹೀಗೇನೆ. ಆದ್ರೆ ಈಗ ತನ್ನ ಆ ನಿಲುವಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳೋದ್ರಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನ ಭಾರತ ಇಡ್ತಾ ಇದೆ. ತನ್ನ ಪಾಲಿನ ನೀರು ಪಾಕಿಸ್ತಾನಕ್ಕೆ ಹೋಗೋದನ್ನು ತಡೆಯೋದ್ರಲ್ಲಿ ಕಡೆಗೂ ಭಾರತ ಯಶಸ್ವಿಯಾಗಿದೆ. ಕಳೆದ 30 ವರ್ಷಗಳ ಪರಿಶ್ರಮದಿಂದ ಈ ಕಾರ್ಯ ಸಾಧ್ಯವಾಗಿದ್ದು, ಇನ್ನು ಮುಂದೆ ಭಾರತ ತನ್ನ ಪಾಲಿನ 95% ನೀರನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳುತ್ತೆ. ಇನ್ನುಳಿದ ನೀರು ಪಾಕಿಸ್ತಾನಕ್ಕಾಗಿ ಅಲ್ಲ, ಪ್ರಕೃತಿಗಾಗಿ ಪಾಕಿಸ್ತಾನದ ಕಡೆಗೆ ಹರಿದು ಹೋಗುತ್ತೆ. ಗೆಳೆಯರೆ, ಈಗ ಸಿದ್ಧವಾಗಿರೋ ಪ್ರಾಜೆಕ್ಟ್ jammu kashmir ಮತ್ತು punjab ಒಟ್ಟು 37,000 ಹೆಕ್ಟೇರ್ನಷ್ಟು ಭೂಮಿಗೆ ಹೆಚ್ಚುವರಿಯಾಗಿ ನೀರನ್ನು ಒದಗಿಸುತ್ತೆ. ಹಾಗಾದ್ರೆ ಯಾವುದು ಈ ಪ್ರಾಜೆಕ್ಟ್? ಅದನ್ನು ಪೂರ್ಣಗೊಳಿಸೋದಕ್ಕೆ ಭಾರತಕ್ಕೆ 3 ದಶಕಗಳು ಬೇಕಾಗಿದ್ದು ಯಾಕೆ? ಈ ಹಿಂದೆ ನಡೆದಿರೋ ನೀರಿನ ಒಪ್ಪಂದ ಆದರೂ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ನಮ್ಮ ಪಕ್ಕದ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ಭಾರತ ಅಣುಬಾಂಬನ್ನು ಬಳಸಬೇಕಾದ ಅಗತ್ಯನೇ ಇಲ್ಲ. ಬಹಳಷ್ಟು ಬಾರಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಕ್ಕೆ ನಮ್ಮ ಸೈನ್ಯವನ್ನೂ ಬಳಸಬೇಕಾಗಿ ಬರೋದಿಲ್ಲ. ಈ ಹಿಂದೆ ಮಾಡಿಕೊಂಡಿರೋ ನೀರಿನ ಒಪ್ಪಂದಗಳಿವೆಯಲ್ಲ, ಅವುಗಳನ್ನು ಮುರಿದುಬಿಟ್ಟು ನಮ್ಮಿಂದ ಪಾಕಿಸ್ತಾನದ ಕಡೆಗೆ ಹರಿಯುವ ನೀರನ್ನ ನಾವು ಎಷ್ಟು ಬಳಸಬೇಕೋ ಅಷ್ಟೂ ನೀರನ್ನ, ಅಂದ್ರೆ ನಮ್ಮ ಹಕ್ಕಿನ ಅಷ್ಟೂ ನೀರನ್ನ ನಾವು ಬಳಸೋದಕ್ಕೆ ಶುರು ಮಾಡಿಬಿಟ್ರೆ ಪಾಕಿಸ್ತಾನ ನೀರಿಲ್ಲದೆ ನರಳಿ ನರಳಿ ಸಾಯೋದಕ್ಕೆ ಶುರುವಾಗುತ್ತೆ. ಗೆಳೆಯರೆ, 1960ರಲ್ಲಾಗಿರುವ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ನೀರಿನ ಒಪ್ಪಂದವನ್ನ ಸರಿಯಾದ ರೀತಿಯಲ್ಲಿ ನಾವು ಜಾರಿಗೆ ತಂದುಬಿಟ್ರು ಪಾಕಿಸ್ತಾನದ ಮೇಲೆ ಜಲಬಾಂಬಿನ ಪ್ರಯೋಗ ಮಾಡಿದ ಹಾಗೆ ಆಗುತ್ತೆ. ಆ ನೀರಿನ ಒಪ್ಪಂದದ ಬಗ್ಗೆ ಮುಂದೆ ನಿಮಗೆ ಹೇಳ್ತೀನಿ. ಅದಕ್ಕೂ ಮುನ್ನ ಈಗ ಭಾರತ ಮಾಡಿರುವ ಅತಿ ದೊಡ್ಡ ಸಾಧನೆಯೊಂದರ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಟ್ಟುಬಿಡ್ತೀನಿ. ಸ್ನೇಹಿತರೆ, punjab ಅನ್ನೋ ರಾಜ್ಯಕ್ಕೆ ಆ ಹೆಸರು ಯಾಕೆ ಬಂತು ಅನ್ನೋದನ್ನ ನಾವು ನೋಡಿದ್ರೆ, ಅಲ್ಲಿ ಪಂಚ ನದಿಗಳು ಹರಿಯುತ್ತವೆ ಅನ್ನೋ ಕಾರಣಕ್ಕೆ ಅದನ್ನ punjab ಅಂತ ಕರೆದ್ರು. ravi, sutlej ಹಾಗೂ beas ನದಿಗಳು ಈ ಪಂಚ ನದಿಗಳ ಪೈಕಿ ತುಂಬಾ ಮುಖ್ಯವಾದವು. ಇನ್ನುಳಿದ ಹಾಗೆ ಝೇಲಂ ಹಾಗೂ ಚೀನಾಬ್ ನದಿಗಳು ಕೂಡ punjab ಸಮೃದ್ಧಗೊಳಿಸಿ ಆ ನಂತರ ಪಾಕಿಸ್ತಾನದ ಕಡೆಗೆ ಹರಿಯುತ್ತವೆ. ಇಲ್ಲಿ ravi, beas ಹಾಗೂ sutlej ನದಿಗಳ ಮೇಲೆ ಭಾರತಕ್ಕೆ ಸಂಪೂರ್ಣ ಹಿಡಿತಾ ಇದೆ. ಭಾರತ ಈ ನದಿಗಳಲ್ಲಿನ ನೀರನ್ನ ಪರಿಪೂರ್ಣವಾಗಿ, ಅಂದ್ರೆ ಒಂದೇ ಒಂದು ಹನಿ ನೀರು ಕೂಡ ಪಾಕಿಸ್ತಾನಕ್ಕೆ ಹೋಗದ ಹಾಗೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಸಿಂಧು, ಝೇಲಂ ಹಾಗೂ ಚೀನಾಬ್ ನದಿಗಳನ್ನು ಭಾರತ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದೆ. ಅದರಲ್ಲೂ ಕೂಡ ಭಾರತ ಒಂದಷ್ಟು ನೀರನ್ನು ಬಳಸಿಕೊಳ್ಳುವ ಅವಕಾಶ ಇದೆ. ಇಷ್ಟು ದಿನ ಭಾರತ sutlej ಮತ್ತು beas ನದಿಗಳ ನೀರನ್ನು ಸಂಪೂರ್ಣವಾಗಿ ಬಳಸ್ಕೊಳ್ತಾ ಇತ್ತು. sutlej ನದಿಗೆ bakra ಡ್ಯಾಮ್ ಅನ್ನು ನಿರ್ಮಾಣ ಮಾಡಲಾಗಿತ್ತು. beas ನದಿಗೆ ಪೋಂಗ್ ಮತ್ತು ಪೋಂಧೋ ಅಣೆಕಟ್ಟೆಗಳನ್ನು ಕಟ್ಟಲಾಯಿತು. ಹಾಗೆಯೇ ravi ನದಿಗೂ ಕೂಡ ರಂಜಿತ್ ಸಾಗರ್ ಅಣೆಕಟ್ಟೆಯನ್ನು ಭಾರತ ಕಟ್ಕೊಳ್ತು. ಅಷ್ಟೇ ಅಲ್ಲದೆ beas ಮತ್ತು sutlej ನದಿಗಳ ನೀರನ್ನ ಬಳಸ್ಕೊಳ್ಳೋ ನಿಟ್ಟಲ್ಲಿ ಇಂದಿರಾ ಗಾಂಧಿ ನಹರ್ ಪ್ರಾಜೆಕ್ಟ್ ಅನ್ನು ಭಾರತ ಕೈಗೆತ್ತಿಕೊಳ್ತು. ಇದರಿಂದ beas ಮತ್ತು sutlej ನದಿಗಳ ನೀರನ್ನ ಭಾರತ ಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಆದ್ರೆ ravi ನದಿಯ ಮೇಲಿದ್ದದ್ದು ಒಂದೇ ಒಂದು ಡ್ಯಾಮ್. ಹೀಗಾಗಿ ಆ ನದಿಯ ನೀರಿನ ಒಟ್ಟು ಪ್ರಮಾಣದಲ್ಲಿ 20 ಲಕ್ಷ ಕ್ಯೂಬಿಕ್ ಫೀಟ್ನಷ್ಟು ನೀರು ಪಾಕಿಸ್ತಾನವನ್ನು ಸೇರ್ತಾ ಇತ್ತು. ಅವರು ಈ ನೀರಲ್ಲಿ ಚೆನ್ನಾಗಿ ಬೆಳೆಗಳನ್ನು ಬೆಳ್ಕೊಂಡು ಮಜಾ ಮಾಡ್ತಾ ಇದ್ರು. ಆದರೆ ಈ ನೀರನ್ನೇನಾದರೂ ಮಾಡಿ ತಡಿಬೇಕು, ಇದನ್ನು ಭಾರತಕ್ಕೆ ಉಪಯೋಗವಾಗುವ ಹಾಗೆ ಮಾಡಬೇಕು ಅನ್ನೋ ಇನಿಷಿಯೇಟಿವ್ ಅನ್ನು ತಗೊಂಡಿದ್ದು ಭಾರತದ ಅವತ್ತಿನ ಪ್ರಧಾನಿ PV Narasimha Rao. ಗೆಳೆಯರೆ, ಇವತ್ತು ನಾವು ಭಾರತದ ಪ್ರಧಾನಿಗಳನ್ನ ಹೆಸರಿಸ್ತಾ ಹೋದರೆ ಮೊಟ್ಟ ಮೊದಲ ಪ್ರಧಾನಿ ಅನ್ನೋ ಕಾರಣಕ್ಕೆ ಮತ್ತು ಬಹಳಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಈ ದೇಶವನ್ನ ಆಳ್ತು ಅನ್ನೋ ಕಾರಣಕ್ಕೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹೆಸರನ್ನ ನೆನಪಿಟ್ಕೋತೀವಿ. ಹಾಗೆ ಹಸಿರು ಕ್ರಾಂತಿಯ ಕಾರಣಕ್ಕೆ, ಜೊತೆಗೆ ಪಾಕಿಸ್ತಾನದ ಮೇಲೊಂದು ಯುದ್ಧ ಮಾಡಿ ಗೆದ್ರು ಅನ್ನೋ ಕಾರಣಕ್ಕೆ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರನ್ನು ಕೂಡ ನೆನಪಿಟ್ಕೊಂಡಿದ್ದೀವಿ. ಅದಾದ ನಂತರ ಇಂದಿರಾ ಗಾಂಧಿ ನಮಗೆ ನೆನಪಿದೆ, ರಾಜೀವ್ ಗಾಂಧಿ ಹೆಸರು ನಮಗೆ ನೆನಪಿದೆ, ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಕೂಡ ನಾವು ಆಗಾಗ ನೆನಪು ಮಾಡಿಕೊಳ್ಳೋದಿದೆ. ಆದರೆ ಇವರೆಲ್ಲರ ನಡುವೆ ಒಬ್ಬ ಅತ್ಯದ್ಭುತ ಪ್ರತಿಭಾವಂತ ಮುತ್ಸದ್ದಿಯನ್ನ ನಾವು ಮರೆತು ಹೋಗ್ಬಿಡ್ತೀವಿ. ಅವರ ಹೆಸರೇ PV Narasimha Rao. ಬಹುಶಃ ನರಸಿಂಹರಾವ್ ಅವರು ಈ ದೇಶವನ್ನ ಆಳದೇ ಇದ್ದಿದ್ರೆ ಇವತ್ತು ಈ ದೇಶದ ಆರ್ಥಿಕ ಮತ್ತು ಕೈಗಾರಿಕಾ ಪ್ರಗತಿಯನ್ನ ನಾವೇನ್ ನೋಡ್ತಾ ಇದ್ದೀವಿ ಅದನ್ನ ಇಷ್ಟು ಬೇಗ ಕಾಣೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇರಲಿಲ್ವೋ ಏನೋ. ಕಾಂಗ್ರೆಸ್ನ ಕುಟುಂಬ ರಾಜಕಾರಣ ಮತ್ತು ಸಾಂಪ್ರದಾಯಿಕ ಕಾಂಗ್ರೆಸ್ ನಿಲುವುಗಳಿಗೆ ಒಂದಷ್ಟು ವ್ಯತಿರಿಕ್ತವಾಗಿ ಕೂಡ ನರಸಿಂಹರಾವ್ ಅವರು ದಿಟ್ಟ ನಿರ್ಧಾರಗಳನ್ನು ಕೈಗೊಳ್ತಾ ಹೋದ್ರು. ಭಾರತದ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸೋದರ ಜೊತೆ ಜೊತೆಗೆ ವಿದೇಶಿ ಸಂಬಂಧಗಳನ್ನು ಕೂಡ ನರಸಿಂಹರಾವ್ ಅವರ ಕಾಲಘಟ್ಟದಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಿದ್ವು ಮತ್ತು ಭಾರತದ ಆಂತರಿಕ ಪ್ರಗತಿಗೆ ನರಸಿಂಹರಾವ್ ಅವರ ಕೊಡುಗೆಗಳು ಅಪಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂಥ ನರಸಿಂಹರಾವ್ ಪ್ರಧಾನಿಯಾಗಿದ್ದ ಅವಧಿಯಲ್ಲೇ ravi ನದಿಗೆ ಮತ್ತೊಂದು ಅಣೆಕಟ್ಟೆಯನ್ನು ನಿರ್ಮಾಣ ಮಾಡಿ ಅದರ ನೀರನ್ನು ಸಂಪೂರ್ಣವಾಗಿ ಭಾರತ ಬಳಸಿಕೊಳ್ಳೋದಕ್ಕೆ ಬೇಕಾದ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳುವ ಪ್ರಯತ್ನ ನಡೀತು. ಗೆಳೆಯರೆ, ಈ ravi ನದಿಗೆ ಬ್ಯಾರೇಜನ್ನು ಕಟ್ಟಿದ್ರೆ ಆ ನೀರನ್ನ punjab ಮತ್ತು jammu kashmir ಕ್ಕೆ ಸರಬರಾಜು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಇನ್ನು ಹೆಚ್ಚುವರಿಯಾಗಿ jammu kashmir ದ 32 ಹೆಕ್ಟೇರ್ ಪ್ರದೇಶ ಮತ್ತು punjab ನ 5,000 ಹೆಕ್ಟೇರ್ನಷ್ಟು ಪ್ರದೇಶ ಹೆಚ್ಚುವರಿಯಾಗಿ ಹಸಿರಾಗತ್ತೆ ಅನ್ನೋ ವರದಿ PVN ಅವರ ಕೈಗೆ ಸಿಕ್ತು. ಹೀಗಾಗಿ ಅವರು ಈ ಪ್ರಾಜೆಕ್ಟ್ ಅನ್ನ ತಕ್ಷಣವೇ ಕೈಗೆತ್ತಿಕೊಂಡ್ರು. 1995ರಲ್ಲಿ ಶಹಪುರ್ ಖಂಡಿ ಬ್ಯಾರೇಜ್ ಪ್ರಾಜೆಕ್ಟ್ಗೆ ಚಾಲನೆ ಸಿಕ್ತು. ಈ ಪ್ರಾಜೆಕ್ಟ್ punjab ರಾಜ್ಯದ ಪಠಾಣಕೋಟ್ ಜಿಲ್ಲೆಯಲ್ಲಿ ನಿರ್ಮಾಣಗೊಳ್ಳುತ್ತಾದರೂ ಕೂಡ ಇದರ ಹೆಚ್ಚಿನ ಅನುಕೂಲ ಆಗುವುದು jammu kashmir ಕ್ಕೆ. ಇಲ್ಲಿ punjab ನ 5,000 ಹೆಕ್ಟೇರ್ ಹಾಗೂ jammu kashmir ದ 32,000 ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸುವ ಪ್ರಾಜೆಕ್ಟ್ ಇದಾಗಿತ್ತು. ಅಲ್ಲದೆ ಇದರಲ್ಲಿ ಜಲವಿದ್ಯುತ್ ಉತ್ಪಾದನೆ ಮಾಡುವ ಬಗ್ಗೆ ಕೂಡ ಯೋಚಿಸಲಾಗಿತ್ತು. ಸರಿಸುಮಾರು 206 ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯವನ್ನು ಇದಕ್ಕೆ ಕೊಡಲಾಗಿತ್ತು. ಆದರೆ ನಮ್ಮ ಸರ್ಕಾರಿ ಪ್ರಾಜೆಕ್ಟ್ಗಳು ಹೇಗೆ ನಡೆಯುತ್ತವೆ ಅನ್ನೋದು ನಿಮಗೇನು ಹೊಸದಾಗಿ ಹೇಳಬೇಕಾಗಿಲ್ಲ ಅಲ್ವಾ? ಅದರಲ್ಲೂ ನೀರಾವರಿ ಪ್ರಾಜೆಕ್ಟ್ಗಳು ಅಂದ್ರೆ ವಿಳಂಬ ಆಗತ್ವೆ. ಇನ್ನು ಇದು ಪಾಕಿಸ್ತಾನದ ಗಡಿಯಲ್ಲಿ ನಿರ್ಮಾಣವಾಗ್ತಾ ಇದ್ದ ಪ್ರಾಜೆಕ್ಟ್ ಆಗಿತ್ತು ಮತ್ತು ಅಂತಾರಾಷ್ಟ್ರೀಯ ಜಲ ಒಪ್ಪಂದಗಳಿರುವ ನದಿಯ ಮೇಲೆ ನಿರ್ಮಾಣವಾಗ್ತಾ ಇದ್ದ ಪ್ರಾಜೆಕ್ಟ್ ಆಗಿತ್ತು. ಹೀಗಾಗಿ ಅದಕ್ಕೆ ವಿಘ್ನಗಳೇ ವಿಘ್ನಗಳು ಬಂದವು. ಇನ್ನು ನಮ್ಮಲ್ಲಿ ಹೇಳಬೇಕಾ, ಬೆಂಕಿ ಬಿದ್ದು ಮನೆಯಲ್ಲಿ ಕೂಡ ಗಳ ಹಿರಿಯೋ ರಾಜಕಾರಣಿಗಳಿರೋ ದೇಶ ಇದು. ಒಂದು ಪ್ರಾಜೆಕ್ಟ್ ಪೂರ್ಣಗೊಳ್ಳೋದಕ್ಕೆ ವಿಳಂಬ ಆದ್ರೆ ಅದನ್ನು ಕೂಡ ತಮ್ಮ ಲಾಭಕ್ಕೆ ಬಳಸ್ಕೊಳ್ಳೋ ರಾಜಕಾರಣಿಗಳು, ಕಾಂಟ್ರಾಕ್ಟರ್ಗಳು ಈ ದೇಶದ ತುಂಬಾ ಇದ್ದಾರೆ. ಈಗ ಉದಾಹರಣೆಗೆ ಎತ್ತಿನ ಹೊಳೆ ಯೋಜನೆಯನ್ನು ತಗೊಂಡು ನೋಡಿ. ಒಂದು ದಶಕದ ಹಿಂದೆ ಆವತ್ತಿನ ಕಾಂಗ್ರೆಸ್ ಸರ್ಕಾರ ಆ ಯೋಜನೆಯನ್ನು ರೂಪಿಸ್ತು. ಆದ್ರೆ ಅದು ಇವತ್ತಿಗೂ ಪೂರ್ಣಗೊಂಡಿಲ್ಲ. ಇನ್ನು 10 ವರ್ಷ ಆದರೂ ಅದು ಪೂರ್ಣಗೊಳ್ಳುತ್ತೆ ಅನ್ನೋ ಯಾವ ಭರವಸೆನೂ ಇಲ್ಲ. ಗೆಳೆಯರೆ, ಭಾರತದಲ್ಲಿ ಕಾಮಗಾರಿಗಳು ಯಾಕೆಷ್ಟು ವಿಳಂಬ ಆಗತ್ವೆ ಮತ್ತು ಯಾಕೆ ಕಳಪೆ ಕಾಮಗಾರಿಗಳೆಲ್ಲ ಭಾರತದಲ್ಲೇ ಮಾಡ್ತಾರೆ ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ದುಬೈ ಥರದ ದೇಶಗಳಲ್ಲಿ ನಡೆಯುವ ಕಾಮಗಾರಿಗಳನ್ನು, ಅಲ್ಲಿರುವ ಕಾನೂನುಗಳನ್ನು ಕೂಡ ಒಂದು ಸ್ವಲ್ಪ ಗಮನಿಸಬೇಕಾಗತ್ತೆ. ಅಲ್ಲಿ ಒಂದು ಕಾಮಗಾರಿ ವಿಳಂಬ ಆದರೆ ಆ ಕಾಮಗಾರಿಯನ್ನು ಕೈಗೆತ್ತಿಕೊಂಡ ಸಂಸ್ಥೆ ಏನಿರುತ್ತೆ ಆ ಸಂಸ್ಥೆಗೆ ದಂಡ ವಿಧಿಸುವ ಕಾನೂನುಗಳಲ್ಲಿವೆ. ಆದರೆ ನಮ್ಮಲ್ಲಿ ಹಾಗಲ್ಲ. ಒಂದು ಯೋಜನೆ ವಿಳಂಬವಾದರೆ ಆ ವಿಳಂಬದ ಹೆಸರಲ್ಲೇ ಬಿಲ್ಲನ್ನು ಹೆಚ್ಚು ಮಾಡಿಕೊಂಡು ಜೇಬು ತುಂಬಿಕೊಳ್ಳೋ ಕಾಂಟ್ರಾಕ್ಟರ್ಗಳು ನಮ್ಮಲ್ಲಿದ್ದಾರೆ. ಹೀಗಾಗಿ ನಮ್ಮಲ್ಲಿ ಯಾವ ಕಾಮಗಾರಿಯೂ ಸಮಯಕ್ಕೆ ಮುಗಿಯೋದೇ ಇಲ್ಲ. ಇನ್ನು ಈ ravi ನದಿಯ ಶಹಪುರ್ ಖಂಡಿ ಪ್ರಾಜೆಕ್ಟ್ ಕೂಡ ಆಗಿದ್ದ ಹಾಗೇನೆ 1995ರಲ್ಲಿ ಆ ಪ್ರಾಜೆಕ್ಟ್ ಶುರುವಾಯ್ತಾದ್ರೂ ಅದಾದ ಮೇಲೆ ದೇವೇಗೌಡರು ಪ್ರಧಾನಿಯಾದರೂ 2014ರಲ್ಲಿ ಮತ್ತೆ ಈ ಪ್ರಾಜೆಕ್ಟ್ ವೇಗವನ್ನು ಪಡ್ಕೊಳ್ತು. ಅಂದ್ರೆ 19 ವರ್ಷಗಳ ಬಳಿಕ ಮತ್ತೆ ಪ್ರಾಜೆಕ್ಟ್ ಆರಂಭ ಆಯಿತು. ಅಲ್ಲಿವರೆಗೂ ಈ ಡ್ಯಾಮ್ ಕನ್ಸ್ಟ್ರಕ್ಷನ್ನ ಕೆಲಸ ನೆನೆಗುದಿಗೆ ಬಿದ್ದಿತ್ತು. ಈ ಮಧ್ಯೆ 2014ರಲ್ಲಿ ನರೇಂದ್ರ ಮೋದಿ ಅಧಿಕಾರವನ್ನು ಸ್ವೀಕರಿಸಿದ್ರಲ್ಲ, ಆಗ jammu kashmir ದ ಜನಕ್ಕೆ ಮೋದಿ ಒಂದು ಭರವಸೆಯನ್ನು ಕೊಡ್ತಾರೆ. ಇನ್ನು ಕೆಲವೇ ವರ್ಷಗಳಲ್ಲಿ punjab ಲ್ಲಿ ಹರಿಯುವ ನೀರಿನ ಪ್ರತಿ ಹನಿಯನ್ನು ಕೂಡ ನಾವು ನಮ್ಮ ನೆಲದ ನೀರಾವರಿಗಾಗಿ, ನಮ್ಮ ರೈತರಿಗಾಗಿ ಬಳಸ್ತೀವಿ, ಯಾವುದೇ ಹೆಚ್ಚುವರಿ ನೀರು ಪಾಕಿಸ್ತಾನಕ್ಕೆ ಹೋಗೋದಿಲ್ಲ ಅಂತ ಮೋದಿ ಹೇಳ್ತಾರೆ. ಹಾಗೆ ಹೇಳಿದ 8 ವರ್ಷಗಳ ಬಳಿಕ ಈ ಶಾಪೂರ್ ಖಂಡಿ ಪ್ರಾಜೆಕ್ಟ್ ಈಗ ಪೂರ್ಣಗೊಂಡು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಈಗ ಈ ಶಾಪೂರ್ ಖಂಡಿ ಪ್ರಾಜೆಕ್ಟ್ನಿಂದ punjab ನ 5,000 ಹಾಗೂ jammu kashmir ದ 32,000 ಹೆಕ್ಟೇರ್ ಪ್ರದೇಶ ನೀರಾವರಿ ಆಗುತ್ತೆ. ಈ ಡ್ಯಾಮ್ ರಂಜಿತ್ ಸಾಗರ ಡ್ಯಾಮ್ನಿಂದ ಕೆಳಭಾಗದಲ್ಲಿದ್ದು ಇದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅಂತ ಕರೆಸ್ಕೊಳ್ತಾ ಇದೆ. ಇದರಲ್ಲಿ 4.3 TMC ಅಷ್ಟು ನೀರು ಸಂಗ್ರಹಿಸಬಹುದಾಗಿದ್ದು ಇದಕ್ಕಾಗಿ 2,715 ಕೋಟಿ ರೂಪಾಯಿಗಳಷ್ಟು ಹಣ ಖರ್ಚಾಗಿದೆ. ಈ ಮೂಲಕ ravi ನದಿಯ ನೀರಲ್ಲಿ 4.5 TMC ಅಷ್ಟು ನೀರು ಸುಖ ಸುಮ್ಮನೆ ಪಾಕಿಸ್ತಾನವನ್ನು ತಲುಪುವುದು ತಪ್ಪಿದ ಹಾಗಾಗ್ತಾ ಇದೆ. ಮೋದಿ ಹೇಳಿದ ಹಾಗೇನೆ ಈಗ ravi, beas ಹಾಗೂ sutlej ನದಿಗಳ ನೀರು ಭಾರತಕ್ಕಾಗಿಯೇ ಉಳ್ಕೊಂಡಿದೆ. ಈ ನದಿಗಳ ಹನಿ ಹನಿ ನೀರು ಕೂಡ ಭಾರತದ ರೈತರಿಗಾಗಿ ಬಳಕೆ ಆಗ್ತಾ ಇದೆ. ಅಲ್ಲ, ಇದೇ ರೀತಿಯ ಡ್ಯಾಮನ್ನೇ ಅಲ್ವೇ ಕರ್ನಾಟಕ ಮೇಕೆದಾಟು ಹತ್ರ ಕಟ್ಟೋದಕ್ಕೆ ಹೊರಟಿದ್ದು, ಅದು ಕೂಡ ಬ್ಯಾಲೆನ್ಸಿಂಗ್ ರಿಸರ್ವಾಯರೇ. ಆದರೆ ತಮಿಳುನಾಡು ಈ ವಿಷಯದಲ್ಲಿ ಖ್ಯಾತೆ ಮಾಡ್ತಾ ಇದೆ. ಹಾಗಿದ ಮೇಲೆ ಪಾಕಿಸ್ತಾನ ಇದಕ್ಕೆ ಹೇಗೆ ಸುಮ್ಮನೆ ಒಪ್ಪಿಕೊಂಡು ಬಿಡ್ತು? ಈ ಅನುಮಾನ ಸಾಕಷ್ಟು ಜನರನ್ನು ಕಾಡದೇ ಇರುವುದಿಲ್ಲ. ಇಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಯಾವುದೇ ಮಾತುಗಳನ್ನು ಆಡೋದಕ್ಕೆ ಬರುವುದಿಲ್ಲ. ಯಾಕೆಂದ್ರೆ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ 1960ರಲ್ಲಿ ನಡೆದ ವಾಟರ್ ಅಗ್ರಿಮೆಂಟ್ ಇದೆ. ಆ ಅಗ್ರಿಮೆಂಟ್ನ ಕಾರಣಕ್ಕೆ ಪಾಕ್ ಭಾರತದ ವಿರುದ್ಧ ತುಟಿ ಬಿಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗೆಳೆಯರೆ, 1960ರಲ್ಲಿ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಸಿಂಧೂ ನದಿ ನೀರಿನ ಒಪ್ಪಂದ ಆಯಿತು. ಆ ಒಪ್ಪಂದದ ಪ್ರಕಾರ ಭಾರತದ ಮೂಲಕ ಪಾಕಿಸ್ತಾನಕ್ಕೆ ಹರಿಯುವ ಝೇಲಂ, ಸಿಂಧು, ಚಿನಾಬ್, ravi, beas ಹಾಗೂ sutlej ನದಿಗಳ ನೀರಿಗಾಗಿ ಇನ್ನು ಮುಂದೆ ಭಾರತ ಮತ್ತು ಪಾಕಿಸ್ತಾನಗಳು ಕಿತ್ತಾಡ್ಕೋಬಾರದು. ಚಿನಾಬ್, ಝೇಲಂ ಹಾಗೂ ಸಿಂಧೂ ನದಿಯ ನೀರಿನ ಹಕ್ಕನ್ನ ಭಾರತ ಪಾಕಿಸ್ತಾನಕ್ಕೆ ಬಿಟ್ಟುಕೊಡಬೇಕು, ಹಾಗೆ sutlej, ravi ಮತ್ತು beas ನದಿಗಳ ನೀರಿನ ಹಕ್ಕು ಭಾರತದ್ದಾಗಿರುತ್ತೆ ಅನ್ನೋ ನಿರ್ಧಾರಕ್ಕೆ ಬರಲಾಯಿತು. ಈ ಬಗ್ಗೆ ಈ ಹಿಂದಿನ ವಿಡಿಯೋ ಒಂದರಲ್ಲಿ ನಿಮಗೆ ವಿಸ್ತಾರವಾಗಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಇಲ್ಲಿ ಈ ನದಿಗಳ ವಿಷಯದಲ್ಲಿ ಅಂತಾರಾಷ್ಟ್ರೀಯ ಒಪ್ಪಂದ ಇರೋದ್ರಿಂದ ಭಾರತ ಇಲ್ಲಿ ಬ್ಯಾರೇಜ್ ಕಮ್ ಡ್ಯಾಮ್ ಅನ್ನ ಕಟ್ಟೋದಿಕ್ಕೆ ಹೊರಟಾಗ ಪಾಕಿಸ್ತಾನ ವಿರೋಧ ವ್ಯಕ್ತಪಡಿಸೋದಕ್ಕೆ, ತಕರಾರು ತೆಗೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಅಕಸ್ಮಾತ್ ಪಾಕಿಸ್ತಾನ ಈ ವಿಷಯದಲ್ಲಿ ತಕರಾರು ತೆಗೆದಿದ್ರು ಕೂಡ ಅದರ ಬಗ್ಗೆ ಭಾರತ ಹೆಚ್ಚೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ತಾ ಇರಲಿಲ್ಲ. ಹೀಗಾಗಿ ಭಾರತ ಈಗ ಈ ಡ್ಯಾಮ್ ಪ್ರಾಜೆಕ್ಟ್ ಅನ್ನು ಪೂರ್ಣಗೊಳಿಸಿದೆ. ಆ ಮೂಲಕ ತನ್ನ ಪಾಲಿನ ನೀರನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಮುಂದಾಗಿದೆ. ಜೊತೆಗೆ ಈ ಅಂತಾರಾಷ್ಟ್ರೀಯ ಜಲ ಒಪ್ಪಂದ ಏನಿದೆ ಅದನ್ನ ನಾವ್ಯಾಕೆ ರದ್ದುಪಡಿಸಬಾರದು ಅನ್ನೋ ಬಗ್ಗೆ ಕೂಡ ಈ ಹಿಂದೆ ಭಾರತ ಪಾಕಿಸ್ತಾನಕ್ಕೊಂದು ನೋಟಿಸ್ ಅನ್ನು ಕೊಟ್ಟಿದೆ. ಅದರ ಬಗ್ಗೆನೂ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ವಿಸ್ತಾರವಾಗಿ ಹೇಳಿದ್ದೆ. ಅದರ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಗೆಳೆಯರೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ನೀರಿನ ಒಪ್ಪಂದವನ್ನ ನೆಹರು ಮಾಡಿದ ಬಹುದೊಡ್ಡ ತಪ್ಪು ಅಂತ ಕೆಲವರು ಹೇಳ್ತಾರೆ. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ಇವತ್ತಿನ ಹಾಗೆ ವಿಶ್ವಗುರು ಆಗಿರಲಿಲ್ಲ. ಅವತ್ತಿಗೆ ಭಾರತದ ವಿರುದ್ಧ ನಿಂತಿದ್ದ ದೇಶಗಳ ಪಟ್ಟಿ ಕೂಡ ತುಂಬಾನೇ ದೊಡ್ಡದಿತ್ತು. ಅಮೆರಿಕ, ಬ್ರಿಟನ್ ಸೇರಿದ ಹಾಗೆ ಸಾಕಷ್ಟು ದೇಶಗಳು ಪಾಕಿಸ್ತಾನವನ್ನು ತಮ್ಮ ತೊಡೆ ಮೇಲೆ ಕೂಡಿಸ್ಕೊಂಡಿದ್ವು ಮತ್ತು ಅವೆಲ್ಲ ಕೂಡ ಭಾರತದ ವಿರುದ್ಧನೇ ನಿಂತಿದ್ವು. ಯಾಕೆಂದ್ರೆ ಅಮೆರಿಕಾದ ತಾಳಕ್ಕೆ ತಕ್ಕ ಹಾಗೆ ಕುಣಿತಿರ್ಲಿಲ್ಲ ಅನ್ನೋದು ಭಾರತಕ್ಕಿದ್ದ ದೊಡ್ಡ ಶಾಪದ ಥರ ತಯಾರಾಗಿತ್ತು. ಭಾರತ ಸ್ವಾತಂತ್ರ್ಯ ಪಡ್ಕೊಂಡು ಆಗಷ್ಟೇ ಕೈಗಾರಿಕೀಕರಣದತ್ತ ಹೆಜ್ಜೆ ಹಾಕ್ತಾ ಇತ್ತು. ಭಾರತ ಆರ್ಥಿಕವಾಗಿ ಕೂಡ ಇನ್ನೂ ಅಭಿವೃದ್ಧಿಯನ್ನು ಸಾಧಿಸಿರಲಿಲ್ಲ. ಜೊತೆಗೆ ರಾಜತಾಂತ್ರಿಕವಾಗಿ ವಿಶ್ವಮಟ್ಟದ ಪ್ರಭಾವವನ್ನು ಕೂಡ ಭಾರತ ಅವತ್ತು ಇನ್ನೂ ಬೆಳೆಸ್ಕೊಂಡಿರಲಿಲ್ಲ. ಹೀಗಾಗಿ ಭಾರತ ಬೆಳೀತಿದ್ದ ಸಂದರ್ಭ ಅದಾಗಿತ್ತು. ಅಂಥ ಸಂದರ್ಭದಲ್ಲಿ ನೀರಿಗಾಗಿ ಯುದ್ಧಗಳು ನಡೆದರೆ ಅದು ಭಾರತದ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತಾ ಇತ್ತು. ಅದು ಅಲ್ಲದೆ ಈ ಜಲ ಒಪ್ಪಂದ ನಡೆದದ್ದು ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ. ಸಾಕಷ್ಟು ಪ್ರಾಜೆಕ್ಟ್ಗಳಿಗಾಗಿ ಅವತ್ತು ವಿಶ್ವ ಬ್ಯಾಂಕ್ನ ನೆರವಿನ ಅಗತ್ಯ ಭಾರತಕ್ಕಿತ್ತು. ಭಾರತದಲ್ಲಿ ನಿರ್ಮಾಣವಾಗ್ತಾ ಇದ್ದ ಡ್ಯಾಮ್ಗಳಿಗೆ ವಿಶ್ವ ಬ್ಯಾಂಕ್ ಹಣಕಾಸಿನ ನೆರವನ್ನು ಕೊಡಬೇಕಿತ್ತು. ಹೀಗಾಗಿ ಭಾರತ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ನಡೆದ ಆ ಜಲ ಒಪ್ಪಂದಕ್ಕೆ ಅವತ್ತು ಅನಿವಾರ್ಯವಾಗಿ ಸಹಿ ಹಾಕಬೇಕಾಗಿ ಬಂತು. ಅವತ್ತು ನಡೆದ ಆ ಒಪ್ಪಂದ ಇವತ್ತಿಗೂ ಮುಂದುವರಿತಾ ಇದೆ. ಆದರೆ ಇವತ್ತೇನಾದರೂ ಪಾಕಿಸ್ತಾನ ಆ ವಿಷಯದಲ್ಲಿ ತಲೆ ಹರಟೆ ಮಾಡಿದರೆ ಭಾರತ ಆ ಜಲ ಒಪ್ಪಂದವನ್ನೇ ನಾವು ರದ್ದು ಮಾಡ್ಕೋತೀವಿ ಅಂತ ಬೆದರಿಕೆ ಒಡ್ಡುತ್ತೆ. ಹೀಗಾಗಿ ಪಾಕಿಸ್ತಾನ ಅನಿವಾರ್ಯವಾಗಿ ಇಲ್ಲಿ ಬಾಯಿ ಮುಚ್ಚಿಕೊಂಡು ಕೂತ್ಕೊಳ್ಳೇಬೇಕಾದ ಸ್ಥಿತಿ ಇದೆ. ಗೆಳೆಯರೆ, ಈ ಪ್ರಾಜೆಕ್ಟ್ನ ಕಾರಣಕ್ಕಾಗಿ ಇನ್ನು ಮುಂದೆ ಭಾರತ ತನ್ನ ನೀರನ್ನ ತಾನೇ ಸಂಪೂರ್ಣವಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದು ಗೆಳೆಯರೆ, ravi ನದಿಯ ಮೇಲೆ ನಿರ್ಮಾಣವಾಗಿರುವ ಶಾಪೂರ್ ಖಂಡಿ ಡ್ಯಾಮ್ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.